ಹೇಳು.
ಬಾಯ್ ಬಾಯ್ ಪೂರ ಕೋತಿ ಸಾಮ ಬಾಬಾ.
Okay, done.
ಮಾತಾಡ್ತೀನಿ ನಾನು ಮಮ್ಮಿ.
ಹಾಂ, ಹೇಳು ಹೇಳು. ಹ್ಞೂ,
ಕಾರ್ ಐತಲ್ಲ,
ಎಲ್ಲ ಫುಲ್ ಫಿನಿಶ್ ಮಾಡಿಬಿಡ್ರದು.
ಫಿನಿಶ್ ಮಾಡ.
ಬಂಗಾರಿ. ಓಕೆ, ಹ್ಞೂ, ತಗೋ ಅಪ್ಪು, ಮಾಡು.
ನಾನು
ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ತುಂಬ ಲೇಟಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ಮಹಾಶಿವರಾತ್ರಿಯ ಬ್ಲಾಗ್ ಆಗಿತ್ತು. ಅದರ ಹಿಂದಿನ ದಿನ ನಾನು ಮಕ್ಕಳಿಗೆ ಆಯಿಲ್ ಮಸಾಜ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ರಜೆ ಇರುತ್ತಲ್ವ ಮಹಾಶಿವರಾತ್ರಿಯ ದಿನ ಅಂತೇಳಿ, ಹಾಗಾಗಿ ಮುಂಚೆನೇ ಸ್ವಲ್ಪ ಆಯಿಲ್ ಮಸಾಜ್ ಮಾಡಿಬಿಟ್ರೆ ಮಕ್ಕಳಿಗೆ ಕೂಲ್ ಅನಿಸುತ್ತೆ, ಚೆನ್ನಾಗಿ ಅನಿಸುತ್ತೆ ಅಂತೇಳಿ ಮಾಡ್ತಾ ಇದ್ದೀನಿ.
ಹಾಂ,
ಮಮ್ಮಿ ಮಾ ಚಮಚಿ ಅನ್ಕಂತ
ಚಂಚಿತಿಗೂ ಮಾಡಬೇಕಾ?
ಚಮಚಿ ತೋಡಿದ್ದೆ ಪಡೆ.
ಹೊಡಿತಾನ. ಹ್ಞೂ, ಓಕೆ, ಈಗ ಮಸಾಜ್ ಮಾಡಲಾ?
ಅಮಿತ್ ಕೋಸ್ತ ಸ್ಕೂಲ್ಗೊಮ್ಮೆ ಚುಟ್ಟಿ ಕೊಸ್ತಾರ.
ಏನು ಕೊಡಿಸ್ತಾಳ?
ಗಾಡಿ ಮುಟ್ಕ.
ರಿಮೋಟ್ ಕಾರ್ ಕೊಡಿಸ್ತಾರ ಮಮ್ಮಿ ಎಕ್ಸಾಮ್ ಮುಗಿದ್ಮೇಲೆ? ಓಕೆ, ನಿನಗೂ ಬೇಕಾ?
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್. ನಿಂದು ಎಕ್ಸಾಮ್ ಹೆಂಗಾಯ್ತು? ಯಾವ್ದಿತ್ತು ಎಕ್ಸಾಮ್ ಇವತ್ತು? ಮ್ಯಾಥ್ಸ್. ಓಕೆ, ಅಲ್ಲಿ ಏನು ಬರ್ದಿ?
A
A B C D ಬರ್ತಾರ ಮ್ಯಾಥ್ಸ್ ಒಳಗೆ? ಅಯ್ಯೋ, ಅದೇನಿತ್ತು?
One, two, three.
Okay, good. Missing numbers ಇತ್ತಾ?
One one mummy ಓ ವಾಲ ಒನ್ ಟೂ ತ್ರೀ ಓ ವಾಲ ಮಾಡ್, ಟಿ ವಾಲ ಮಾಡಬೇಡ ಅಂದ.
ಇತ್ತಾ? ಹಾಂ, ಹೌದಾ? ಓಕೆ ಓಕೆ
ಆಮೇಲೆ ಒನ್ ಟೂ ತ್ರೀ ಮಿಸ್ಸಿಂಗ್ ಮಾಡಿ one star one two three ಹಾಕ್ಬೇಕಂತ ಒನ್ ಟೂ ತ್ರೀ ಫೋರ್ ಹಾಕ್ಬೇಕು.
ಮಿಷಿನ್ ನಂಬರ್
One two three four five ಬರಬೇಕು.
count ಮಾಡಿ ಬಡಿಬೇಕು.
ಓಕೆ, ಮಾಡ್ದಾ?
One two three four five six ಬರಬೇಕು.
ಮಾಡಿದ್ರಾ? ಮಾಡಿದ್ರಾ ಇಬ್ಬರು? ಆ್ಯಪಲ್ ಒಳಗೆ ಏನಿತ್ತು?
ಮುಗಿತಂದು ಆಪಲ್ ಗ್ರೀನ್ ಮಾಡೋದು, ರೆಡ್ ಮಾಡಿಬಿಡೋದು ಆಪಲ್ ಮಾಡಿ.
ಓಕೆ, ಅದಿತ್ತಾ ಇವತ್ತು ಎಕ್ಸಾಮ್ದಲ್ಲಿ? Exam
ಸ್ವಲ್ಪ
okay, good job. ನಿಮಗೆ ಎಕ್ಸಾಮ್ ಚೆನ್ನಾಗಿ ಬರೆದ್ರೆ ಏನು ಕೊಡ್ತಿದ್ದಾರೆ ಪಪ್ಪ?
Remote car.
ನನ್ನ ಜೊತೆ ಶೇರ್ ಮಾಡ್ತೀರಾ?
ಮಾಡ್ತೀನಿ ಮಾಡ್ತೀನಿ.
ಕೊಡ್ತೀರಾ? Okay, done.
ನನಗ ಪಿಂಕ್ ಪಪನ್
ಪಪ್ಪನ ಕಾರ್ ಐತಲ್ಲ ಆಲ್ರೆಡಿ,
ನಿನ್ ಕಾರ್ ಸಮ್
ನನ್ನ ಸ್ಕೂಟಿ ಐತಲ್ಲ, ನಿಮ್ಗೆ ಬೇಡ, ನಿಮ್ಗಷ್ಟೇ. ಓಕೆ, ನನಗೂ ಸ್ವಲ್ಪ ಶೇರಿಂಗ್ ಮಾಡ್ತೀರಾ? ನನಗೂ ಆಟ ಆಡೋಕೆ ಕೊಡ್ತೀರಾ? Okay done. ಇವಾಗ ಮಸಾಜ್ ಮಾಡಮ್ಮ, oil massage.
ಅದು ಅದು ಹೋಗೋಕ್ ಹೆಂಗ್ ಮಾಡ್ಬೇಕಂದ ಅದು ಸರ್ಕೈತೆ ಸಂಡಿನೇ.
Okay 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 done.
mummy ಮಾತೈತಿ ನಾನು ಮಮ್ಮಿ ಕಾರ್ ಐತಲ್ಲ ರಿಮೋಟ್ ಅದು ತಾನೇ ಓಡ್ಕೋತ ಹೋಗ್ತೈತಿ.
ಹಾಂ ಹೇಳು ಹೇಳು. ಹ್ಞೂ ಓಡ್ಕೋತ ಹೋಗುತ್ತಾ? ಅದು ಬೇಕಾ? Okay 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 done.
Blue car ನಾನು ಬ್ಲೂ ರಿಮೋಟ್ ಹಂಗೆ.
ಹ್ಞೂ ಓಕೆ ಓಕೆ ಓಕೆ.
ಶಿವರಾತ್ರಿಯ ದಿನ ಮಕ್ಕಳಿಗೆ ಸ್ಕೂಲ್ ರಜೆ ಇರುತ್ತೆ, ಹಾಗಾಗಿ ಹಿಂದಿನ ದಿನ ಆಯಿಲ್ ಮಸಾಜ್ ಮಾಡಿದರೆ ನೈಟ್ ಚೆನ್ನಾಗಿ ನಿದ್ದೆ ಆಗುತ್ತೆ ಅವ್ರದ್ದು ಅಂತೇಳಿ. ಸೊ ಇವಾಗ ಬಿಸಿಲು ಸ್ಟಾರ್ಟ್ ಆಯ್ತಲ್ವ, ಹಾಗಾಗಿ ತುಂಬಾ ಬಿಸಿಲು. ಸೊ ಸಮ್ಮಿಗೆ ಸ್ವಲ್ಪ ಫುಲ್ ಹೀಟ್ ಆದಂಗೆ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿದರೆ ಆಯಿತು ಅಂತೇಳಿ ಕೈಯ ಕಾಲು ಚೆನ್ನಾಗಿ ತಿಕ್ತಾ ಇದ್ದೆ. ಹಾಗೆ ಚೆನ್ನಾಗಿ ಎಣ್ಣೆ ಕಾಸ್ಕೊಂಡು ಆರಿಸಿ ಅದನ್ನು ನೆತ್ತಿ ಮೇಲೆ ಹಾಕಿ ತಲೆಯನ್ನು ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೆ.
ಅಮ್ಮು ಹೇಗೆ ಅನ್ನಿಸ್ತು?
ತುಂಬಾ ಇಷ್ಟಪಟ್ಲು ಅವಳು.
Okay, happy?
Hi, I'm Gemini. What do I do? Well, we can have a conversation. So I just talk to you.
And I can ask you anything.
Of course. Can I ask about cars?
ಹೇಗೆ ಅನ್ನಿಸ್ತು ಮಸಾಜ್? Okay, happy? ಇವಾಗ ಏನು ಮಾಡಬೇಕು? ಮನ್ಕೋಬೇಕು. ಓಕೆ,
ಡಿನ್ನರೆಲ್ಲ ಮಾಡಿಕೊಂಡು ಸೊ ನೈಟ್ದು ನಮ್ಮ ರೊಟೀನ್ ಇರುತ್ತಲ್ಲ, ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಆಯಿಲ್ ಮಸಾಜ್ ಮಾಡ್ತಾಯಿದ್ದೆ. ಸೊ ಆಯಿತು ಮನ್ಕೊಳ್ಳೋಣ ಹೋಗೋಣ ನಡಿ ಅಂದರೆ, ಅಮ್ಮ ನಿಂದು ಉಳೀತಲ್ಲ ನಿನಗೂ ಮಾಡ್ತೀವಿ ಅಂತೇಳಿ ಇಬ್ಬರು ಮಾಡ್ತಾಯಿದ್ದಾರೆ. ಸಾಕಂದ್ರೂ ಬಿಡ್ತಾ ಇಲ್ಲ. ಸೊ ಅದೇ ಒಂದು ಖುಷಿ, ಮಕ್ಕಳು ನೀನು ಮಾಡ್ಕೋಬೇಕಲ್ಲಮ್ಮ ನಾವು ಮಾಡ್ತೀವಿ ಅಂತಂತಾರಲ್ಲ, ಅದೇ ಒಂದು ದೊಡ್ಡ ಖುಷಿ. ಅಷ್ಟು ದೊಡ್ಡವರಾದ್ರೆ ನನ್ನ ಮಕ್ಕಳು ಅನ್ನೋದೇ ಒಂದು ಒಂದು ಪ್ರೌಡ್ ಮೂಮೆಂಟ್ ಅಂತಲೂ ಹೇಳ್ಬೋದು. ಸೊ ಇದು ಮಹಾಶಿವರಾತ್ರಿ ಹಿಂದಿನ ಬ್ಲಾಗ್ ಆಗಿತ್ತು. ಸೊ ನೆಕ್ಸ್ಟ್ ಡೇದು ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
thank you ಬಂಗಾರಿ. ಓಕೆ, ಏನೇನು ತಂದಿರಮ್ಮಿ?
ಇದು ಗ್ರೇಟ್
ಸಕಾಶ್ ಸಕಾಶ್ ಸಕಾಶ್. ಮತ್ತೆ
ಇದು ತಗೊಂಡ್ ಬಂದೆ.
ಸಕಾಶು.
ಹರಿದು ಹೋಗ್ಬಿಡ್ತೀನಿ ನೋಡ್ತೀನಿ.
ಹ್ಞೂ ಸಕಾಶ್. ಓಕೆ.
ಓಕೆ ಕಡೆ ನನಗೂ ಕಡ್ಡಿ ಎಲ್ಲ ಐತಿನು ಕಡ್ಡಿ
ಹ್ಞೂ ಹ್ಞೂ ಮತ್ತೆ ಓಕೆ, ಮತ್ತೆ ವಾಟರ್ ಮೆಲನ್ ತಂದಿರಾ?
ನನಗೂ
ಓಕೆ ಓಕೆ. ಇದು ತೆಗೆದಿದ್ರೊಳಗೆ ಇಡಮ್ಮ, ಬನಾನ ಹಿಡಿದ್ರೊಳಗೆ.
ಬನಾನ ಇಡಕ್ ಬರ್ತಾನೆ.
ಹ್ಞೂ ಇಡು.
ಇದು ಒಪ್ಪು ಇಡಬೇಡ.
ಹ್ಞೂ ಅಷ್ಟು ಇಟ್ಬಿಡು.
ಈಗ ನೋಡಿದು ಇವ್ ತಂದಿನ ನಾಳೆ ಇಡ್ತೀನಿ ಬನಾನ.
ಹ್ಞೂ ನಿನ್ನೆ ಗ್ರೇಪ್ಸ್ ನಿಗ.
ಇಡಕ್ ಬರಂಗ.
ಕೊಡು.
Okay, good.
ಇದು ತಗೋ ಮಮ್ಮಿ ನಮ್ಮ.
ಶಿವರಾತ್ರಿ ಇರೋದರಿಂದ ಹಸ್ಬೆಂಡ್ ಕಡೆಯಿಂದ ಮತ್ತು ಮಕ್ಕಳೆಲ್ಲರೂ ಹೋಗಿ ಹಣ್ಣುಗಳನ್ನ ತೊಗೊಂಡು ಬಂದರು. ಸೊ ಮಕ್ಕಳು ಸ್ವಲ್ಪ ಹಣ್ಣುಗಳು ಚೆನ್ನಾಗಿ ತಿನ್ನಲಿ ಅಂತ, ಅದ್ರ ಜೊತೆಗೆ ನಾನಿವತ್ತು ಉಪವಾಸ ಇರೋದರಿಂದ ಸೊ ಮನೆಯಲ್ಲೇ ಅಡುಗೆ ಮಾಡಲ್ಲ. ಸೊ ಅವ್ರಿಗೆ ಹಣ್ಣಂದರೂ ತುಂಬ ಇಷ್ಟ. ಸೊ ಹಣ್ಣು ತಿನ್ನಲಿ ಇವತ್ತು ಜಾಸ್ತಿ ಆಗಿ ಅಂತ ತುಂಬ ವೆರೈಟಿಯೆಲ್ಲ ಹಣ್ಣುಗಳ ತೊಗೊಂಡು ಬಂದ್ವಿ. ಸೊ ಅದನ್ನೇ ನಾನು ಇಲ್ಲಿ ಎತ್ತಿ ಇಡ್ತಾ ಇದ್ದೀನಿ. ಸೊ ಅವರು ತುಂಬಾ ಕ್ಯೂರಿಯಾಸಿಟಿ ಇದೆ ಹಣ್ಣು ತಿನ್ನಬೇಕು ಅನ್ನೋದು. ಸೊ ದ್ರಾಕ್ಷಿ ಇವಾಗಲೇ ಬಂದಿದೆ ಅಲ್ವಾ, ಸೊ ಹಾಗಾಗಿ ತುಂಬ ಕ್ಯೂರಿಯಾಸಿಟಿ ಇದೆ ತಿನ್ನಬೇಕಂತ ಅನ್ನೋದು. ಸೊ ಅದನ್ನು ತೆಗೆದು ಎತ್ತಿಡ್ತಾ ಇದ್ದೆ. ಒಂದಿಷ್ಟು ನಾನು ನೀರಲ್ಲೇ ತೊಳೆದು, ಆದಷ್ಟು ದ್ರಾಕ್ಷಿನ ಡೈರೆಕ್ಟಾಗಿ ಕೊಡಬೇಡಿ. ಸೊ ತೊಳೆದು ಕೊಟ್ಟರು ಅದರಲ್ಲಿ ತುಂಬಾ ಕೆಮಿಕಲ್ ಇರುತ್ತೆ. ಹಾಗಾಗಿ ನೀರಲ್ಲಿ ಒಂದು ಟೆನ್ ಮಿನಿಟ್ಸ್ ಇಡಿ, ಆದರೆ ಸ್ವಲ್ಪ ಉಪ್ಪು ಹಾಕಿ ಇಡಿ, ಇಲ್ಲ ಅಂದರೆ ಸ್ವಲ್ಪ ಸೋಡಾ ಹಾಕಿಟ್ರಂತೂ ತುಂಬಾ ಒಳ್ಳೆಯದು. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟ ಮೇಲೆ ಅದನ್ನು ಕ್ಲೀನಾಗಿ ತೊಳೆದು ಆಮೇಲೆ ಮಕ್ಕಳಿಗೆ ನೀವು ಕೊಡಬೇಕು. ಈ ಥರ ಮಾಡೋದ್ರಿಂದ ಅಷ್ಟು ಎಫೆಕ್ಟ್ ಆಗಲ್ಲ ಅಂತ ಅನ್ಕೋತೀನಿ ನಾನು. ಸೊ ಇವತ್ತು ಉಪವಾಸ ಇರೋದರಿಂದ ನಾನು ಏನೂ ಅಡುಗೆ ಮಾಡಿಲ್ಲ, ಜಸ್ಟ್ ಬೆಳಗ್ಗೆ ಒಂದಿಷ್ಟು ಅವಲಕ್ಕಿ ಮಾಡಿದ್ದೆ. ಸೊ ಮಕ್ಕಳು ಮತ್ತು ನನ್ನ ಹಸ್ಬೆಂಡ್ ತಿಂದು ಹೋದರು. ಸೊ ಅವರು ಆಫೀಸ್ ಇರೋದರಿಂದ ಸೊ ತುಂಬಾ ಬ್ಯುಸಿ ಸ್ಕೆಡ್ಯೂಲ್ ಇರುತ್ತೆ, ಹಾಗಾಗಿ ಅವರೇನು ಉಪವಾಸ ಮಾಡಲ್ಲ, ಜಸ್ಟ್ ನಾನು ಒಬ್ಬಳೇ ಮಾಡ್ತೀನಿ. ಮಕ್ಕಳಿಗೆ ನಾನು ಆದಷ್ಟು ಸಿಂಪಲ್ಲಾಗಿ ಒಂದಿಷ್ಟು ಏನಾದರೂ ರೈಸ್ ಮಾಡಿಬಿಡ್ತೀನಿ ಮಧ್ಯಾಹ್ನ. ಸೊ ಇವಾಗೆಲ್ಲ ಆಲ್ಮೋಸ್ಟ್ ಅವ್ರಿಗೆ ಹಣ್ಣೇ ಕೊಡ್ತೀನಿ. ಸೊ ಕಲ್ಲಂಗಡಿ ಹಣ್ಣಿದೆ, ದ್ರಾಕ್ಷಿ ಇದೆ, ಸೊ ಎಳ್ನೀರು ತೊಗೊಂಬಂದಿವಿ. ಸೊ ಎಳ್ನೀರು ತೆಗೆದು ಕೊಡ್ತೀನಿ. ಸೊ ಇದೇ ನಮ್ಮದು ರುಟೀನ್ ಆಗಿದೆ ಇವತ್ತು. ಸಣ್ಣ ಮಹಾಶಿವರಾತ್ರಿ ಸ್ಪೆಷಲ್ ಬ್ಲಾಗ್ ಅಂತ ಕರಿಬೋದು. ಸೊ ಫುಲ್ ಡೇ ರುಟೀನು ಮಕ್ಕಳ ಜೊತೆ ಅದು ಹಬ್ಬ ಸೆಲೆಬ್ರೇಷನ್ ಮಾಡೋದಂದ್ರೆ ಒಂದು ದೊಡ್ಡದು ಅಂತ ಅನಿಸುತ್ತೆ, ಒಂದು ಖುಷಿನೂ ಆಗುತ್ತೆ. ಮಕ್ಕಳು ಮನೇಲಿದ್ದರೆ ಚೆನ್ನಾಗಿ ಅನಿಸುತ್ತೆ ಅಲ್ವಾ. ಬಟ್ ಇವತ್ತು ಉಪವಾಸ ಇರೋದರಿಂದ ಮಕ್ಕಳ ಜೊತೆ ನಾನು ಗಡಿಬಿಡಿ ಇರೋದರಿಂದ ಸ್ವಲ್ಪ ಟಯರ್ಡ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಆದರೆ ಈ ಬ್ಲಾಗ್ ಮಾಡಿದ್ರಾಯ್ತು, ನಿಮ್ಮ ಜೊತೆ ಶೇರ್ ಮಾಡಿದ್ರಾಯ್ತು ಅಂತ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನನ್ನ ಬ್ಲಾಗ್ ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವೀಡಿಯೋದ ನೋಟಿಫಿಕೇಷನ್ ಕೂಡ ನಿಮಗೆ ತಕ್ಷಣ ಸಿಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಸೀಸನ್ ಬದಲಾಗ್ತಾ ಇರೋದರಿಂದ ನಾವು ಚಳಿಗಾಲದಿಂದ ಬೇಸಿಗೆ ಕಡೆ ಹೋಗ್ತಾ ಇದ್ವಿ. ಹಾಗಾಗಿ ತುಂಬಾ ಬಿಸಿಲು ಮಧ್ಯೆ ಇರೋದರಿಂದ ಸೊ ಈ ಕಡೆ ಚಳಿನೂ ಇರೋಲ್ಲ, ಈ ಕಡೆ ಬಿಸಿಲು ಇರೋಲ್ಲ. ಆ ಮಧ್ಯದಲ್ಲಿ ಮಕ್ಕಳು ಇರ್ಬೋದು ಅಥವಾ ನಮ್ಮ ದೊಡ್ಡವ್ರು ಇರ್ಬೋದು, ಸೊ ಎಲ್ಲರಿಗೂ ತುಂಬಾ ಎಫೆಕ್ಟ್ ಆಗುತ್ತೆ ಬಾಡಿಗೆ. ಹಾಗಾಗಿ ಆದಷ್ಟು ಬಾಡಿನ ಡಿಹೈಡ್ರೇಟ್ ಆಗಲಾರ್ದಂಗೆ ನಾವು ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕು. ಜಾಸ್ತಿ ಎಳ್ನೀರು ಕುಡಿಬೋದು, ಕಲ್ಲಂಗಡಿ ತಿನ್ನಬಹುದು, ಈ ಥರ ಏನಾದರೂ ಸೀಸ್ನಲ್ ಏನು ಫ್ರೂಟ್ಸ್ ಬರ್ತಾ ಇದ್ದಾವಲ್ಲ ಅವೆಲ್ಲ ನಮ್ಮ ಒಳ್ಳೆಯದಕ್ಕಂತ ಹೇಳ್ಬೋದು. ದೇವ್ರು ಇಷ್ಟು ಒಳ್ಳೆ ರೀತಿಯಿಂದ ಎಲ್ಲ ಕ್ರಿಯೇಟ್ ಮಾಡಿಬಿಟ್ಟಿದ್ದಾನೆ ಅಂದರೆ ಸೊ ಏನು ಬೇಕೆಲ್ಲ ಸೀಸನ್ ವೈಸ್ ನೀವು ತಿನ್ನಿ, ನಿಮಗೇನೂ ಆಗಲ್ಲ ಬಾಡಿಗೆ ಅಂತಂತೇಳಿ ಆಲ್ರೆಡಿ ನಮಗೆಲ್ಲ ಮಾಡಿ ಕಳಿಸ್ಬಿಟ್ಟಿದ್ದಾನೆ. ಬಟ್ ನಮಗೆ ಗೊತ್ತಾಗ್ತಾ ಇಲ್ಲ ಯಾವ ಟೈಮಿಗೆ ಏನು ತಿನ್ನಬೇಕು ಹೇಗೆ ಅಂತೇಳಿ. ಸೊ ಆದಷ್ಟು ಫ್ರೂಟ್ಸ್ ಇರ್ಬೋದು ಅಥವಾ ವೆಜಿಟೇಬಲ್ಸ್ ಇರ್ಬೋದು, ಸೀಸನಲ್ಲಿ ಏನು ಸಿಗುತ್ತಲ್ಲ ಅದನ್ನು ನಾವು ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟು ಅದನ್ನು ನಾವು ಚೆನ್ನಾಗಿ ತಿನ್ನೋದರಿಂದ ನಮ್ಮ ಆರೋಗ್ಯನ ನಾವು ಹೆಚ್ಚಿಸ್ಕೋಬಹುದು ಅಂತೇಳಿ. ಆಮೇಲೆ ನಾನು ಸ್ವಲ್ಪ ಕೆನೆ ತೆಗೆದಿಟ್ಟಿದ್ದೆ, ಸೊ ತುಪ್ಪ ಮಾಡಿದ್ರಾಯಿತು ಅಂತ. ಸೊ ಹಬ್ಬ ಅಲ್ವಾ, ಸೊ ತುಪ್ಪದ ದೀಪ ಹಚ್ಚಿದಂಗಾಯಿತು. ಹಾಗೆ ಪೂಜೆಗೆ ಒಂದಿಷ್ಟು ಏನಾದರೂ ನೈವೇದ್ಯ ಮಾಡಬೇಕು ಅಂತೇಳಿ ನಾನು ಒಂದು ಸ್ವೀಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ.
ಏನು ಮಾಡತ್ತಿ?
ಅದು ಬಂದು besan ladoo.
ಏನದು ವಾಚ್ ಕಟ್ಕೋಕತ್ತಿ?
ಹೆಂಗೆ ಕಟ್ಕೋಬೇಕಂದ ನೋಡಿ.
ನೋಡು ಹೆಂಗೆ ಕಟ್ಕೋಬೇಕು?
ಹಿಂಗೆ ಹಾಕೋಬೇಕು. ಇಲ್ಲಿ ತಗೊಂಡು ಹಿಂಗೆ ಹಿಂಗೆ ಸೀದಾ ಹಾಕೋಬೇಕು.
ಸಿಗಿಸ್ಬೇಕಾ?
ಹಿಂಗೆ ಹಾಕಿದೆ ಅದು ಹಿಂಗೆ ಹಿಂಗೆ ತಗೋ.
ಇನ್ನ ಇಟ್ಕೊಲ್ಲ. ಹ್ಞೂ, ಸಿಕ್ಸ್ ಕೊಂಡಾ? ಓಕೆ, ಹಿಂಗೆ ರೆಡಿ ಆಗ್ಬೇಕಾ?
ಇದು ಬರೀದ.
ಅಮ್ಮು ಬರಿ ಬಡೇ ಸಮ್ಮ ರೀ ಬೈತಾರಮ್ಮ ಅವ್ರು ನಮಗೆ.
ಹ್ಞೂ
ನೋಡಿ ಇಲ್ಲಿ ಹೆಂಗೆ ಬರ್ದಿ, ಹಂಗೆಲ್ಲ ಬರಿಬಾರ್ದು.
ಬಳಕಿ ನಾನು
ನೀ ಇಲ್ಲ ಇನ್ನು ಮಾಡ್ತಿ?
ಮಾಡಂಗಿಲ್ಲ.
ಓಕೆ.
ಮುಚ್ಚಿನ ಸಮ್ಮು ಬರಬೇಡ.
ಕಿಚನಲ್ಲಿ ಏನಾದರೂ ಕೆಲಸ ಮಾಡ್ತಾಯಿದ್ರೆ ಮಧ್ಯೆ ಮಧ್ಯೆ ಬಂದು ನನ್ನ ಮಕ್ಕಳು ಮಾತಾಡಿಸ್ತಾ ಇರ್ತಾರೆ. ಎಸ್ಪೆಷಲಿ ಸಂಚಿತು. ಸೊ ಆಲ್ವೇಸ್ ಅವ್ರು ನನ್ನ ಜೊತೆನೇ ಇರ್ತಾರೆ. ಅಮ್ಮ ಏನು ಮಾಡ್ತಾಯಿದ್ದಿ ಏನಿಲ್ಲ ಅಂತ ಕೇಳೋದಿರ್ಬೋದು. ಹಾಗೆ ಸಣ್ಣ ಪುಟ್ಟನ ಏನಾದರೂ ಕಟ್ ಮಾಡ್ತಾಯಿರ್ತೀನಿ, ಸೌತೆಕಾಯಿ ಇರ್ಬೋದು, ಏನೇ ಇರ್ಬೋದು, ಅದನ್ನು ಒಟ್ಟು ಕೊಡು ಅಮ್ಮ ಅಂತ ತಿನ್ನೋದಿರ್ಬೋದು. ಒಟ್ಟು ನನ್ನ ಜೊತೆ ಫುಲ್ ಜಾಸ್ತಿ ಇರುತ್ತೆ ಅವನದು. ಏನಾದರೂ ಹೋಮ್ವರ್ಕ್ ಮಾಡುವಾಗ ನೋಟ್ಬುಕ್ಸ್ದಾಗ ನನ್ನ ಜೊತೆನೇ ತೊಗೊಂಬಂದು ಕೂಡ್ತಾನೆ. ಮಮ್ಮ ಇದೇನು ಇದೇನು ಅಂತ ಕೇಳ್ತಿರ್ತಾನೆ. ಆಲ್ವೇಸ್ ನನ್ನ ಜೊತೆನೇ ಇರ್ತಾನೆ. ಇಲ್ಲ ನಾನು besan ladoo ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ. ಸೊ ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡೆ ನಾನು. ಈಗ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ದಷ್ಟು ತುಪ್ಪ ಹಾಕಿ ಅದಕ್ಕೆ ಎರಡು ಕಪ್ಪಿನಷ್ಟು ನಾನು ಬೇಸನ್ ಅಂದರೆ ಕಡಲೆ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ ತುಪ್ಪದಲ್ಲಿ. ಜಾಸ್ತಿ ಟೈಮ್ ತೊಗೊಳೋದಿಲ್ಲ, ಜಸ್ಟ್ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಒಳಗೆ ಆಗಿಬಿಡುತ್ತೆ. ಸೊ ಆಮೇಲೆ ಚೆನ್ನಾಗಿ ಹಸಿ ವಾಸನೆ ಹೋದ್ಮೇಲೆ ಅದಕ್ಕೆ ಒಂದು ಕಪ್ಪಿನಷ್ಟು ಸಕ್ಕರೆ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಎರಡು ಕಪ್ ಬೇಸನ್ಗೆ ಒಂದು ಕಪ್ನಷ್ಟು ಸಕ್ಕರೆ ಪುಡಿ ಯೂಸ್ ಮಾಡಿದರೆ ಅಷ್ಟು ಸ್ವೀಟ್ ಆಗೋಲ್ಲ, ಮಕ್ಕಳು ತಿಂತಾರೆ ಅನ್ನುವ ದೃಷ್ಟಿಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿ. ಅದು ತುಂಬಾ ಬಿಸಿ ಇತ್ತು, ಕೈಲೇ ಚೆನ್ನಾಗಿ ಮಿಕ್ಸ್ ಮಾಡೋಕ್ಕೆ ಆಗ್ತಾ ಇದ್ದಿಲ್ಲ. ಹಾಗಾಗಿ ಏನು ಮಾಡಿದೆ, ಸ್ವಲ್ಪ ತಣ್ಣಗಾದ್ಮೇಲೆ ಅದಕ್ಕೆ ಮಿಕ್ಸರ್ ಜಾರ್ನಲ್ಲಿ ಹಾಕಿ ಈ ಥರ ಪುಡಿ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ತಿಕ್ಕೋದು ಆಗೋದಿಲ್ಲ ಕೈನಿಂದ ಅಂತ ಈ ಥರ ನಾನು ಒಂದು ಐಡಿಯಾ ಯೂಸ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು, ತುಂಬ ಸಾಫ್ಟಾಗಿ ಹಿಟ್ಟು ಬಂತು. ಅದಕ್ಕೆ ಮೇಲೆ ಇನ್ನೊಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ದಷ್ಟು ತುಪ್ಪ ಹಾಕಿದೆ. ಸೊ ತುಪ್ಪ ಮನೆಯಲ್ಲೇ ರೆಡಿ ಮಾಡಿದ್ನಲ್ವ, ತುಂಬ ಫ್ರೆಶ್ಶಾಗಿ ಚೆನ್ನಾಗಿತ್ತು. ಸೊ ಮಕ್ಕಳಿಗೆ ಚೆನ್ನಾಗಿ ಅನಿಸುತ್ತೆ ತಿನ್ನೋದಕ್ಕೆ ಅಂತ ಹೇಳಿ ನಾನು ಮತ್ತೆ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಆಮೇಲೆ ಇದಕ್ಕೆ ಒಂದಿಷ್ಟು ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ, ಒಂದು ಟೀ ಸ್ಪೂನ್ದಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಉಂಡೆ ಮಾಡ್ತಾಯಿದ್ದೀನಿ. ಇಲ್ಲಿ ಯಾವುದೇ ಥರ ಡ್ರೈ ಫ್ರೂಟ್ಸನ್ನು ಒಳಗಡೆ ಹಾಕ್ತಾಯಿಲ್ಲ, ಯಾಕಂದರೆ ಮಕ್ಕಳಿಗೆ ಇಷ್ಟ ಆಗಲ್ಲ, ಸಾಫ್ಟಾಗಿರೋದೇ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಾನು ಒಂಥರ ಪೇಡೆ ಥರ ತಿಂತಾರೆ ಮಕ್ಕಳು ಅಂತೇಳಿ ನಾನು ಅದರಲ್ಲಿ ಏನು ಮಿಕ್ಸ್ ಮಾಡಿಲ್ಲ, ಜಸ್ಟ್ ಏಲಕ್ಕಿ ಪುಡಿನ ಮಿಕ್ಸ್ ಮಾಡಿ ಉಂಡೆ ಕಟ್ತಾಯಿದ್ದೀನಿ. ಮೇಲೆ ಬೇಕಾದರೆ ಗಾರ್ನಿಷಿಗೆ ನಾನು ಡ್ರೈ ಫ್ರೂಟ್ಸನ್ನು ಯೂಸ್ ಮಾಡ್ತೀನಿ. ಅದು ಬೇಕಾದರೆ ಇಷ್ಟಪಟ್ಟರೆ ತಿಂತಾರೆ, ಇಲ್ಲಾಂದರೆ ತೆಗಿಬೋದು. ಒಳಗಡೆ ಇದ್ದರೆ ಅದನ್ನು ತೆಗಿ ಅಂತ ತುಂಬಾ ಕಿರಿಕಿರಿ ಆಗ್ಬಿಡುತ್ತೆ ಅವರಿಗೆ. ಸೊ ಹಾಗಾಗಿ ಈ ಥರ ಮಾಡಿದ್ದೆ. ಹೇಗಿದೆ ಅಂತ ನೋಡ್ಬೋದು. ಎಲ್ಲ ಉಂಡೆನ ಇದೇ ಥರ ಮಾಡಿ ಇಟ್ಕೋತಾ ಇದ್ದೇನೆ ನಾನು. ಈ ಟೈಮ್ದಲ್ಲಿ ಯೂಶ್ವಲಿ ನಾನು ಜಾಸ್ತಿ ಉಂಡೆ ಮಾಡಲ್ಲ. ಸೊ ಅಮ್ಮನ ಮನೆಯಲ್ಲೇ ಮಾಡ್ತಿರ್ತೀವಿ. ಸೊ ನಾ ಬರೋ ಟೈಮ್ದಾಗ ಅಮ್ಮ ಮಾಡಿ ಕಳಿಸ್ತಿರ್ತಾರೆ, ಇಲ್ಲಾಂದ್ರೆ ನನ್ನ ವೈನಿ ಮಾಡಿ ಕಳಿಸ್ತಿರ್ತಾರೆ. ಬಟ್ ಇವತ್ತು ನಾ ಮಾಡ್ತಾಯಿದ್ದೀನಿ. ಬಟ್ ನನ್ನ ಅಮ್ಮ ನೆನಪು ತುಂಬಾ ಆಗ್ತಾಯಿದೆ. ರೀಸನ್ ಇಷ್ಟೇ, ಯಾಕಂದರೆ ಉಪವಾಸ ಇದ್ದರೆ ಆ ಟೈಮ್ದಾಗೂ ಈ ಥರ ಕೆಲಸ ಮಾಡ್ಬೋದಾ ಅನ್ನೋದೇ ಒಂದು ಸ್ಟ್ರೆಂತ್ ಹೇಗೆ ಬರುತ್ತೆ ಅಮ್ಮನಲ್ಲಿ ಅಂತ ಅಂದ್ಕೊಂಡಿದ್ದೆ ನಾನು. ನಾವು ಮುಂಚೆ ಮದುವೆಗಿಂತ ಮುಂಚೆ ಅಮ್ಮ ಉಪವಾಸ ಮಾಡ್ತಿದ್ರು, ಜೊತೆ ಈ ಥರ ಎಲ್ಲ ಅಡುಗೆ ಮಾಡ್ತಾಯಿದ್ರು. ನಾನು ಉಪವಾಸ ಮಾಡ್ತಿದ್ದೆ, ಜಾಸ್ತಿ ಜಲ್ದಿನೇ ಸ್ಟಾರ್ಟ್ ಮಾಡಿದೆ ಉಪವಾಸ ಮಾಡೋದು. ಬಟ್ ಆದರೆ ನಾನು ಅವತ್ತಿನ ಏನು ಕೆಲಸ ಮಾಡ್ತಿಲ್ಲ, ಸ್ನಾನ ಮಾಡಿ ಮನ್ಕೊಂಡು ಬಿಡ್ತಿದ್ದೆ ಅಥವಾ ಟಿ ವಿ ನೋಡೋದು ಇಷ್ಟೇ ಮಾಡ್ತಿದ್ವಿ. ಸೊ ಎಕ್ಸ್ಟ್ರಾ ಏನು ಕೆಲಸ ಮಾಡ್ತಿಲ್ಲ, ಯಾಕಂದರೆ ಇವತ್ತು ಉಪವಾಸ ಅಂಥೇಳಿ. ಬಟ್ ಇವಾಗ ಏನು ಅಂತಂದರೆ ಆ ಥರ ಏನೂ ಫೀಲೇ ಆಗಲ್ಲ. ಮುಂದೆ ನನ್ನ ಮಕ್ಕಳಿದ್ದಾರೆ, ಅವ್ರಿಗೆ ಮಾಡಬೇಕು, ನೈವೇದ್ಯ ಮಾಡಬೇಕು, ನಮ್ಮದೇ ಆದ ಒಂದು ಜವಾಬ್ದಾರಿ. ಸೊ ಎಷ್ಟು ಚೇಂಜಸ್ ಮಾಡಿಬಿಡುತ್ತೆ ಅಲ್ವಾ ಮದುವೆ ಆದಮೇಲೆ. ನನಗೆ ತುಂಬಾ ಚೇಂಜಸ್ ಅನಿಸುತ್ತೆ. ಮುಂಚೆ ಮದುವೆಗಿಂತ ಮುಂಚೆ ಒಂಥರ ಚಿಕ್ಕ ಮಕ್ಕಳ ಥರ ಇದ್ಬಿಡ್ತೀವಿ, ಅಮ್ಮ ನೀನೇ ಮಾಡೆಲ್ಲ ಅಂತೇಳಿ. ಅಮ್ಮ ಎಷ್ಟು ಕಷ್ಟಪಟ್ಟು ಮಾಡ್ತಿದ್ರಂತ ಇವಾಗ ಗೊತ್ತಾಗುತ್ತೆ. ಅಮ್ಮನ ಕೆಲಸ ಅಮ್ಮ ಮಾಡಿಬಿಡ್ತಾರೆ ಅಂತ ಇಷ್ಟು ಈಸಿಯಾಗಿ ಅಂದ್ಕೊಂಡ್ಬಿಡ್ತಿದ್ದೆ. ಬಟ್ ಎಷ್ಟು ಟಫ್ ಇರುತ್ತೆ ಅಂತೇಳಿ. ಬಟ್ ಅವರು ನಮ್ಮ ಪ್ರೀತಿ ನಮ್ಮ ಖುಷಿಗೋಸ್ಕರ ಮಾಡ್ತಾರೆ ಅನ್ನೋದು ಇವಾಗ ನಂಗೆ ರಿಯಲೈಸ್ ಆಗುತ್ತೆ. ಪ್ಲೀಸ್ ನೀವು ಕಮೆಂಟ್ ಮಾಡಿ ಹೇಳಿ. ಸೊ ನಿಮಗೆ ಮುಂಚೆ ನೀವು ಹೇಗಿದ್ರಿ ಮದುವೆಗಿಂತ ಮುಂಚೆ, ಮದುವೆ ಆದ ಬಂದಮೇಲೆ ಜವಾಬ್ದಾರಿ ಬಂದಮೇಲೆ ಅಮ್ಮನ ನೆನಪು ಆಗುತ್ತೆ ಇಲ್ಲ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಇಲ್ಲಿ ನಾನು ಎಳ್ನೀರನ್ನು ಕೊಟ್ಟಿದ್ನಲ್ಲ ಮಕ್ಕಳಿಗೆ, ಅದರೊಳಗಿನ ಕೊಬ್ಬರಿ ಕೊಟ್ಟರಾಯ್ತಂತ ಮಾಡ್ತಾಯಿದ್ದೀನಿ. ಜಾಸ್ತಿ ಕೊಬ್ಬರಿ ಇದ್ದಿದ್ದಿಲ್ಲ, ಬಟ್ ಅದರೊಳಗಿನ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಎಷ್ಟಿದೆ ಅಷ್ಟು ನಾನು ಕೊಟ್ಟೆ. ತುಂಬ ಫ್ರೆಶ್ ಆಗಿತ್ತು. ಇದರಲ್ಲಿ ತುಂಬಾ ಪ್ರೋಟೀನ್ ಅಂಶ ಇರೋದರಿಂದ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ ಅಂತ ಕೊಟ್ಟೆ ನಾನು.
ಕಣ್ಣು ಮುಚ್ಚಬೇಕು, ಪಟ್ಟ ತೆಗಿಬೇಕು.
ಇಲ್ಲಿ ನೋಡ್ಬೋದು ಆಟ ಆಡ್ತಿದ್ದಾರೆ. ಸೊ ಫುಲ್ ಡೇ ಆಟ ಆಡೋದು, ಜಗಳ ಆಡೋದು, ಫುಲ್ ಡೇ ಇದೇ ಇರುತ್ತೆ ನಮ್ಮದು ರೊಟೀನು.
ಮೇಕಪ್ ಮಾಡತ್ತೇನ ಅವನಿಗೆ?
ಮೇಕಪ್ ಮಾಡುತ್ತೆ ಇದೇನೋ. ಏ, ಕಣ್ಣು ಮುಚ್ಚು, ಬಟ್ಟ ಓಪನ್ ಮಾಡಿ, ಇದು ಕೈ ಸಣ್ಣ ಮಾಡಿ, ಇದು ಮುಖಕ್ಕೆ ಮಾಡ್ಬೇಕು. ಏ, ಕಣ್ಣು ಮುಚ್ಚು. ಆಯ್ತು, ಬೇಡ. ಆಮೇಲೆ ಆಮೇಲೆ ಆಮೇಲೆ. ಏಯ್, ಶಟ್. Hello, Missus No.
ಸೊ ನಮ್ಮ ಕಡೆ ಶಿವರಾತ್ರಿ ಅಂದರೆ ಕಡಲೆಕಾಳು ಉಸುಳಿ ಮಾಡ್ತಾರೆ. ಸೊ ನಿಮ್ಗೆ ಲಾಸ್ಟ್ ಬ್ಲಾಗ್ನಲ್ಲಿ ಶೇರ್ ಮಾಡಿದ್ದೆ ನಾನು ಕಡಲೆಕಾಳು ಉಸುಳಿನ. ಹಾಗಾಗಿ ಇಲ್ಲಿ ನಾನು ಕಾಬೂಲ್ ಕಡಲೆನ ಯೂಸ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಕಡಲೆಕಾಳು ಯೂಸ್ ಮಾಡೋದರಿಂದ ಸ್ವಲ್ಪ ಚೇಂಜಸ್ ಅನಿಸುತ್ತೆ ಅಂತ ಕಾಬೂಲ್ ಕಡಲೆ ಯೂಸ್ ಮಾಡ್ತಿದ್ದೀನಿ. ಸೇಮ್ ಏನಿರುತ್ತೆ ಅದೇ ಪ್ರೊಸೀಜರಾಗಿ ನೀವು ಮಾಡ್ಬೋದು. ಇದು ಜಸ್ಟ್ ಉಪ್ಪು ಹಾಕಿ ಒಂದು ಐದರಿಂದ ಆರು ವಿಷಲ್ ಕೂಗ್ಸಿದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಮಕ್ಕಳಿಗೆ ಹಾಗೇನೂ ಕೊಡ್ಬೋದು, ಉಪ್ಪು ಹಾಕಿರೋದ್ರಿಂದ ಟೇಸ್ಟು ಬರುತ್ತೆ. ಸೊ ಹಾಗಾಗಿ ಜಾಸ್ತಿ ಈ ಥರ ಕಡಲೆಕಾಳುಗಳನ್ನು ನೆನೆಸಿಟ್ಟುಕೊಳ್ಳೋದ್ರಿಂದ ಇದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ಅದು ತುಂಬ ಹೆಲ್ಪ್ ಆಗುತ್ತೆ ಮಕ್ಕಳಿಗೆ ಅಂತ ಅನ್ಬೋದು. ಹಾಗೆ ಸ್ವಲ್ಪ ಸಾಯಂಕಾಲ ಆಗಿತ್ತು, ಸೊ ನೀರಿನ ಬಾಯಾರಿಕೆ ಆಗುತ್ತಲ್ವ, ಹಾಗಾಗಿ ನಾಲ್ಕು ಗಂಟೆಯಿಂದ ಐದು ಗಂಟೆ ಒಳಗೆ ಇದು ಟೈಮಿಂಗ್ ಇರ್ಬೋದು. ಸೊ ಇವಾಗೆ ನಾನು ಮಕ್ಕಳಿಗೆ ತಿನ್ನೋದಕ್ಕೆ ಅಂತ ಕೊಟ್ಟಿದ್ದೆ, ಅವರಿಗೆ ಸಾಕಾಯಿತು. ಸೊ ಆಮೇಲೆ ಅದನ್ನು ಕಟ್ ಮಾಡಿ ಇಡ್ತಾ ಇದ್ದೀನಿ. ಇವತ್ತು ಫುಲ್ ಡೇ ಉಪವಾಸ ಇರುವುದರಿಂದ ಜಾಸ್ತಿ ಏನು ಊಟ ಸೇರಲ್ಲ ನಮಗೆ. ಸೊ ಏನು ತಿನ್ನಿದ್ರೂ ಹೋಗೋದಿಲ್ಲ. ಹಾಗಾಗಿ ಸೊ ನೈಟ್ ಒಂದಿಷ್ಟು ಕಲ್ಲಂಗಡಿ ತಿಂದ್ರೆ ಆಯಿತು ಅಂತೇಳಿ ಕಟ್ ಮಾಡಿ ಇಡ್ತಾ ಇದ್ದೀನಿ. ಸೊ ನಾವೇ ಕಟ್ ಮಾಡ್ಕೊಂಡು ತಿನ್ನೋದಂದರೆ ಬೋರಿಂಗು. ಹಾಗಾಗಿ ಸೊ ಹಾಗೆ ಕೆಲಸದ ಮಧ್ಯೆ ಇದೊಂದು ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಂದರೆ ಯಾವಾಗಾದರೂ ತಿನ್ನಬೇಕು ಅಂದಾಗ ಸಡನ್ನಾಗಿ ಫ್ರಿಜ್ನಿಂದ ತೆಗೆದು ತಿನ್ಬೋದು ಅಂತ ಹಾಗೆ ಇಡ್ತಾ ಇದ್ದೀನಿ. ಹಾಗೆ ಉಳಿದಿದ್ದನ್ನು ಪಾರ್ಟನ್ನು ಹಾಗೆ ತೆಗೆದು ಇಡ್ತಾ ಇದ್ದೀನಿ, ಮತ್ತೆ ಮಕ್ಕಳು ಕೇಳ್ತಾರೆ ಅಂತೇಳಿ. ಸೊ ಡೈರೆಕ್ಟಾಗಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡ್ರೆ ವಿದಿನ್ ಟೂ ಡೇಸಾಗಿ ಖಾಲಿ ಮಾಡಬೇಕಾಗುತ್ತೆ. ಬಟ್ ನೀವು ಕಟ್ ಮಾಡಾರೆ ಹಾಗೆ ಇಟ್ವಿ ಅಂತಂದರೆ ಒಂದು ನೆಕ್ಸ್ಟ್ ಒನ್ ಡೇ ಇನ್ನೊಂದು ದಿನ ಪೋಸ್ಟ್ಪೋನ್ ಮಾಡಿ ನಾವು ಯೂಸ್ ಮಾಡ್ಬೋದು ಕಲ್ಲಂಗಡಿ ಹಣ್ಣನ್ನು. ಸೊ ನೈವೇದ್ಯ ಈ ಥರ ಇತ್ತು ಸಿಂಪಲ್ಲಾಗಿ. ಸೊ ಬಾಳೆಹಣ್ಣು, ದ್ರಾಕ್ಷಿ, ಖಜೂರಿ ಮತ್ತು ಕಡಲೆ ಕಾಳನ್ನು ನೆನೆಸಿಟ್ಟಿದ್ದನ್ನು ಯೂಸ್ ಮಾಡ್ತೀವಿ. ಹಾಗೆ ಪ್ರಸಾದ ಅಂಥೇಳಿ ನಾನು ಬೇಸನ್ ಉಂಡೆ ಮಾಡಿದ್ದೆ. ಸೊ ಇದು ನಮ್ಮ ಪ್ರಸಾದ ಆಗಿತ್ತು. ಹಾಗೆ ತೆಂಗಿನಕಾಯಿ ಹೊಡೆಯೋದು, ಕರ್ಪೂರ ಹಚ್ಚಿ ಪೂಜೆ ಮಾಡೋದು, ಇದು ನಮ್ಮ ಮಹಾಶಿವರಾತ್ರಿಯ ಸ್ಪೆಷಲ್ ಬ್ಲಾಗ್ ಅಂತ ಅನ್ಬೋದು. ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಪೂಜೆ ಮಾಡಿಬಿಡೋಣ ಇವಾಗ.
ಕೋಟಿ ಸಾಮ ಬಾಬಾ ನಿರ್ಗೇಳಂ ಕುರ್ಬೇದೇವ್ ಸರ್ವ ಕಾಲಸು ಸರ್ವದಾ.
ಎಲ್ಲ ಪೂಜೆ ಮುಗಿಯೋಷ್ಟಿಗೆ ಸಾಯಂಕಾಲ ಏಳು ಗಂಟೆ ಆಗಿತ್ತು. ಸೊ ಪೂಜೆ ಮುಗೀತು. ಸೊ ನಾನು ಉಪವಾಸನ ಬಿಟ್ಟೆ. ಸೊ ಇವಾಗ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ತುಂಬಾ ಸುಸ್ತಾಗಿದೆ ಅಂತಲೂ ಅನ್ಬೋದು, ಬಟ್ ಖುಷಿ ಇದೆ ಹಬ್ಬದ ಸೆಲೆಬ್ರೇಷನ್ ಜೊತೆಗೆ ಮಕ್ಕಳ ಜೊತೆ ನಾನು ಮಾಡ್ತಾ ಇದ್ದೀನಿ ಅನ್ನೋದೇ ಒಂದು ದೊಡ್ಡ ಖುಷಿ. ನೆಕ್ಸ್ಟ್ ಡೇ ಮತ್ತು ಸ್ಕೂಲ್ ಇರುತ್ತೆ, ಆ್ಯಸ್ ಯೂಸ್ವಲ್ ರೊಟೀನ್ ಇರುತ್ತೆ, ಅವ್ರದ್ದು ಎಕ್ಸಾಮ್ ಇದೆ ನೆಕ್ಸ್ಟ್ ಡೇ. ಸೊ ಹಾಗಾಗಿ ಅವರಿಗೆ ಸ್ವಲ್ಪ ಸ್ಟಡಿ ಮಾಡಿಸ್ತೀನಿ. ಸೊ ಇದು ನಮ್ಮ ಬ್ಲಾಗು. ನಿಮಗೆ ಪ್ಲೀಸ್ ಹೇಗೆ ಅನಿಸ್ತಂತೆ ಕಮೆಂಟ್ ಮೂಲಕ ತಿಳಿಸಿ.
ಹೇಳು.
Bye bye. Bye mom.
ಮತ್ತೆ ನಿಮ್ಗೆ ನಮ್ಮ Shivaratri blog ಹೇಗೆ ಅನಿಸ್ತಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ನಿಮ್ಮ ಹೊಸ ಬ್ಲಾಗ್ನೊಂದಿಗೆ ಸಿಗ್ತೀವಿ. Thank you for watching. Bye bye.
Something watching.